Yes ma'am.
Whatever they learn, no, that stays in their permanent memory.
Yes yes. Hi friends, ಎಲ್ಲರೂ ಚೆನ್ನಾಗಿದ್ದೀರಾ? Nimmaluckyvlogs Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇದು ಸ್ಯಾಟರ್ಡೇ ದಿನದ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ನನ್ನ ಮಗಳದ್ದು ಸ್ಕೂಲ್ನಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಹಾಗಾಗಿ ಟೆಸ್ಟ್ ಎಲ್ಲ ಮುಗಿದಿತ್ತು, ಅದ್ರದ್ದು ರಿಸಲ್ಟ್ ಎಲ್ಲ ಹೇಳ್ತಾರೆ. ಸೊ ಹಾಗೆ ಮಕ್ಕಳದು ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಪ್ರತಿಯೊಬ್ಬರಿಗೂ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂದರೆ ಹೇಗಿರುತ್ತೆ ಅಂತ ಹೇಳಿ. ನನ್ನ ಮಗಳು ಸ್ಕೂಲಿಗೆ ಕೂಡ ಹೋಗಿದ್ವಿ, ನಾನು ನನ್ನ ಹಸ್ಬೆಂಡು ಫುಲ್ ಫ್ಯಾಮಿಲಿ ಹೋಗಿದ್ವಿ. ಅಂದರೆ ಯಾಕೆಂದರೆ ಒಬ್ಬರು ಬಿಟ್ಟು ಒಬ್ಬರು ಹೋಗೋಕ್ಕಾಗಲ್ಲ, ಹಾಗಾಗಿ ಸೊ ನಾವು ಯಾವಾಗಲೂ ಅಷ್ಟೇ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಅಟೆಂಡ್ ಮಾಡ್ತೀವಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ನ. ಸೊ ಸ್ಕೂಲಲ್ಲಿ ನನ್ನ ಮಗಳದು ಮತ್ತು ಅವ್ರ ಜೊತೆ ಇರೋಂಥ ಕ್ಲಾಸ್ಮೇಟ್ಸ್ದೆಲ್ಲರದ್ದು ಫೋಟೋಸೆಲ್ಲ ಹಾಕಿದರು. ಸೊ ಹಾಗೆ ಟೀಚರ್ ಕ್ಲಾಸ್ ಟೀಚರ್ ಬಗ್ಗೆ ಕೂಡ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಅದನ್ನೆಲ್ಲ ನನ್ನ ಹಸ್ಬೆಂಡ್ ಓದ್ತಾಯಿದ್ರು. ಸೊ ಹಾಗೆ ನಾನು ಕೂಡ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ಆಲ್ರೆಡಿ ಒಂದು ಸ್ಟೂಡೆಂಟ್ ಮೀಟಿಂಗ್ ನಡೀತಾ ಇತ್ತು, ಸ್ಟೂಡೆಂಟ್ ಆ್ಯಂಡ್ ಪೇರೆಂಟ್ಸ್ ಮೀಟಿಂಗ್ ನಡೀತಿತ್ತು. ಹಾಗಾಗಿ ನಾವು ಔಟ್ಸೈಡ್ ಇದನ್ನೆಲ್ಲ ನೋಡಿಕೊಂಡು ಅಬ್ಸರ್ವ್ ಮಾಡಿಕೊಂಡು ನಿಂತ್ಕೊಂಡಿದ್ವಿ. ನನ್ನ ಹಸ್ಬೆಂಡು ಹಾಗೆ ಮಾತಾಡಿಕೊಂಡು ಇಲ್ಲಿ ಈ ಥರ ಇದೆ ನೋಡು ಅಂತೆಲ್ಲ ಹೇಳಿ ಕ್ಯಾಪ್ಚರ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ನಾನು ಹಾಗೆ ವೀಡಿಯೋ ಮಾಡಿಕೊಂಡು ನೋಡ್ತಾ ಇದ್ದೆ. ಸೊ ನನ್ನ ಮಗಳದು ರೆಸ್ಪಾನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದರದ್ದು ಕೂಡ ನಾನಿಲ್ಲಿ ಹಾಕ್ತೀನಿ ನೋಡಿ, ಅವಳು ಎಷ್ಟು ಚೆನ್ನಾಗಿ ಪೇಂಟಿಂಗ್ ಆಗ್ಬೋದು, ಮಾರ್ಕ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡಿದ್ದಾಳೆ, ಇದನ್ನೆಲ್ಲ ಹಾಕ್ತೀನಿ. ಈವನ್ ಅವ್ರ ಸ್ಟ್ ಅವ್ರ ಕ್ಲಾಸ್ ಟೀಚರ್ ಕೂಡ ತುಂಬಾ ಖುಷಿಯಾದರು ಅವಳ ಪರ್ಫಾರ್ಮೆನ್ಸಿಗೆ. ಅದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು. ಇನ್ನು ನನ್ನ ಮಗಳು ಓದ್ತಾ ಇರೋದು ಬಂದು U K G class. So first term test ಮುಗ್ದಿತ್ತು, ಅದ್ರದ್ದು ರಿಸಲ್ಟ್ನ ಇಲ್ಲಿ ಶೇರ್ ಮಾಡ್ತಾ ಇರೋದು ಅವರು. ಎಲ್ಲದರಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗ್ದಿದ್ಲು ನನ್ನ ಮಗಳು ಮಾತ್ರ. ನನಗದು ತುಂಬ ಅಂದರೆ ತುಂಬ ಖುಷಿಯಾಯಿತು. ಇನ್ನೊಂದು ಸ್ಪೆಷಲಿ ನನಗಿಂತ ನನ್ನ ಹಸ್ಬೆಂಡ್ ಜಾಸ್ತಿ ಖುಷಿಪಟ್ಟರು ಅಂತ ಹೇಳ್ಬೋದು. ಅವ್ರು ಹೇಳ್ತಾನೆ ಇರ್ತಾರೆ, ನಾವು ಕಟ್ಟಿದ್ದು ಫೀಸು ವೇಸ್ಟ್ ಆಗಬಾರ್ದು, ಮಗಳು ಚೆನ್ನಾಗಿ ಓದಬೇಕು ಅಂತ. ಹಾಗೆ ಆಯಿತು. ಸ್ಟ್ಯಾಂಡರ್ಡ್ನ
First standard it is compulsory. We why we though we in, uh, implement in nurse L K G U K G is they should not feel difficult because be, below before six years of child aging, whatever they learn, no, that stays in their permanent memory.
okay. Yes ma'am. Yes yes correct ma'am.
So after teaching, no, they forget.
ಇನ್ನು ಇಲ್ಲಿ ಬಂದು ಅವ್ರ ಕ್ಲಾಸ್ ಟೀಚರ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನನ್ನ ಮಗಳದು ಕ್ಲಾಸ್ನಲ್ಲಿ ಅವಳು ಹೇಗಿರ್ತಾಳೆ, ಅವಳ ಆ್ಯಕ್ಟಿವಿಟಿ ಏನು, ಹಾಗೆ ಅವಳ ಗ್ರಾಸ್ಪಿಂಗ್ ಪವರ್ ಏನು ಅಂತ ಎಲ್ಲ ಹೇಳಿಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ತುಂಬಾ ಬೇಗ ಅವಳು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾಳೆ. ಅವ್ರ ಕ್ಲಾಸ್ ಟೀಚರ್ ಏನೇ ಹೇಳಿದರೂ ಬೇಗ ರೆಸ್ಪಾಂಡ್ ಮಾಡ್ತಾಳೆ. ಆ್ಯಂಡ್ ಅವಳ ವರ್ಕ್ನ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಪಕ್ಕದಲ್ಲಿರುವಂಥ ಅವ್ರ ಫ್ರೆಂಡ್ಸಿಗೂ ಕೂಡ ಹೇಳ್ಕೊಡ್ತಾಳೆ ಅಂತ ಎಲ್ಲ ಹೇಳಿಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆ್ಯಂಡ್ ನನ್ನ ಮಗಳೂ ಕೂಡ ಅಷ್ಟೇ, ಅವ್ರ ಟೀಚರ್ ಜೊತೆಗೆ ಅವಳ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಅವ್ರು ಏನು ಹೇಳ್ಕೊಟ್ರು ಬೇಗ ಕಲ್ತ್ಕೊಂಡು ಬಿಡ್ತಾಳೆ. ಅವಳಿಗೆ ಸ್ವಲ್ಪ ಶಾರ್ಪ್ ಮೆಮೊರಿ ಇದೆ ಅಂತಲೇ ಹೇಳ್ಬೋದು. ನಾವೇ ಆಗಲಿ ಮನೆಯಲ್ಲೂ ಅಷ್ಟೇ, ಮತ್ತು ಸ್ಕೂಲ್ನಲ್ಲೂ ಅಷ್ಟೇ ಏನೇ ಹೇಳ್ಕೊಟ್ರು ಪಟ್ ಅಂತ ಬೇಗ ಕಲ್ತ್ಕೊಂಡು ಬಿಡ್ತಾಳೆ, ಆ ಥರ ಇದೆ ಅವಳ I Q level. So ನನಗೆ ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು ಮಗಳದು ರೆಸ್ಪಾನ್ಸ್ ಎಲ್ಲ ಕೇಳಿದ ಮೇಲೆ. ಎಲ್ರಿಗೂ ಅಷ್ಟೇ ಅಲ್ವಾ. ಸೊ ಈ ಥರ ಪೇರೆಂಟ್ಸ್ ಮೀಟಿಂಗ್ ನಾವು ಅಟೆಂಡ್ ಮಾಡಿದ್ಮೇಲೆ ಮಕ್ಕಳು ಹೇಗಿದ್ದಾರೆ ಕ್ಲಾಸ್ನಲ್ಲಿ ಅನ್ನುವಂಥದ್ದು ಆ್ಯಕ್ಟಿವಿಟಿ ಎಲ್ಲ ನಮ್ಗೆ ಗೊತ್ತಾಗುತ್ತೆ. ಇನ್ನು ಮುಗಿಸಿ ಮನೆಗೆ ಹೊರಟ್ವಿ. ಹಾಗೆ ಇರಲಿ ಅಂತ ಸ್ಕೂಲ್ ಕ್ಯಾಂಪಸ್ ಕೂಡ ಒಂದು ಸರಿ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಇದಾದಮೇಲೆ ಮಧ್ಯಾಹ್ನ ಯಾವುದೇ ರೀತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸಂಜೆಗೆ ಹಾಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನಲ್ಲಿ ಅಡುಗೆ ಮಾಡ್ತಾಯಿದ್ದೆ, ಅಪ್ಪ ಮಗಳು ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು ಸಾಂಗ್ ಹಾಕ್ಕೊಂಡು. ಇಲ್ಲಿ ನೋಡಿ, ನನ್ನ ಚಿಕ್ಕ ಮಗಳು ಸ್ಯಾರಿ ಉಟ್ಕೊಳ್ಳೋ ಥರ ನನ್ನ ಟವೆಲ್ಲು, ನನ್ನ ದುಪ್ಪಟ್ಟ ಏನೂ ಬಿಡೋದಿಲ್ಲ, ಫುಲ್ ಎಲ್ಲ ಈ ಥರ ಸ್ಯಾರಿ ಹಾಕ್ಕೊಳ್ಳೋ ಥರ ಹಾಕ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಇಲ್ಲಿ ನನ್ನ ಮಗಳು, ದೊಡ್ಡ ಮಗಳು ಹೋಮ್ವರ್ಕ್ ಮಾಡ್ತಾಯಿದ್ಲು, ಅವಳನ್ನೂ ಬಿಡ್ತಾಯಿಲ್ಲ. ಅಪ್ಪ ಮಗಳು ಫುಲ್ ಜೋಶಲ್ಲಿ ಅವಳನ್ನೂ ಕರ್ಕೊಂಡು ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಆದರೂ ಅವಳು ಬರಲಿಲ್ಲ. ಇಲ್ಲ ನಾನು ಹೋಮ್ವರ್ಕ್ ಮಾಡಬೇಕು, ನನ್ನ ಬಿಡಿ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಅವಳ ಪಾಡಿಗೆ ಅವಳ ವರ್ಕ್ನ ಮಾಡಿಕೊಂಡು ಕೂತ್ಕೊಂಡು ಬಿಡ್ತಾಳೆ. ಹ್ಞೂ ಅವ್ರ ಪಾಡಿಗೆ ಅವರು ಫುಲ್ಲು ಆಟ ಆಡ್ತಾಯಿದ್ರು. ಇನ್ನು ನಾನು ಅಡುಗೆ ಮಾಡ್ಕೊಂಡು ಬಿಡೋಣ, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೋದೆ. ನನ್ನ ಹಸ್ಬೆಂಡ್ ಬಂದು ಮಟನ್ ಲಿವರ್ ತೊಗೊಂಡು ಬಂದಿದ್ದರು ಇವತ್ತು. ಅದ್ರ ರೆಸಿಪಿನ ಕೂಡ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಲಿವರ್ ಫ್ರೈ ಮಾಡೋದಕ್ಕೆ ಸ್ವಲ್ಪ ಧನಿಯಾ ಕಾಳು, ಹಾಗೆ ಕಾಳು ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಲೈಟಾಗಿ ಇದು ಎಲ್ಲನೂ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ರುಬ್ಕೊಳ್ಳೋದಕ್ಕೆ, ಮಸಾಲೆ ರುಬ್ಕೊಂಡು ಹಾಕ್ಕೊಳ್ಳೋದಕ್ಕೆ ಇಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಮೀಡಿಯಮ್ ಸೈಜಿನ ಟೊಮೆಟೊ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡೋ ಟೈಮಿಗೆ ನಾವು ತೆಂಗಿನ ತುರಿ, ಹಸಿ ತೆಂಗಿನ ತುರಿನ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಧನಿಯಾ ಪುಡಿ, ಹಾಗೆ ರೆಡ್ ಚಿಲ್ಲಿ ಪೌಡರು, ಹಾಗೆ ಕೊತ್ತಂಬರಿ ಪುದೀನ, ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಗ್ಯಾಸ್ ಆಫ್ ಮಾಡಿದಾದಮೇಲೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ತೀನಿ ಬಿಸಿ ಆರೋದಕ್ಕೆ. ಇನ್ನು ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಕೂಡ ಇಟ್ಬಿಟ್ಟೆ, ಅದು ಬಿಸಿ ಆರಿದ್ದಾಯಿತು. ಇಲ್ಲಿ ಮಟನ್ ಲಿವರ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಒಂದ್ಸರಿ ನೀರಿನಲ್ಲಿ ವಾಶ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸರಿ ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಇದಕ್ಕೆ ಕ್ಲೀನಾಗೆ ವಾಶ್ ಮಾಡ್ಕೋಬೇಕು ಅಂತೇನಿಲ್ಲ, ಆಲ್ರೆಡಿ ಅದು ಒಳಗಡೆ ಇರುವಂಥ ಪಾರ್ಟೇ ಅಲ್ವಾ, ಹಾಗಾಗಿ ಅಷ್ಟೇನು ವಾಶ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಇನ್ನು ಇಲ್ಲಿ ಒಗ್ಗರಣೆಗೆ ಬಂದುಬಿಟ್ಟು ನಾನು ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಇಲ್ಲಿ ನಾನೀಗ ಕುಟಣಿನಲ್ಲಿ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಸ್ವಲ್ಪ ಚಕ್ಕೆ ಮತ್ತು ಏಲ ಸಾರಿ ಲವಂಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಬೇಗ ಈರುಳ್ಳಿ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡ್ರೆ ನಾವು ಬೇಗ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ನಾವು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿರುವಂಥ ಲಿವರ್ನ ಹಾಕ್ಕೊಂಡು ಎಣ್ಣೆನಲ್ಲೇ ಫುಲ್ಲು ಫ್ರೈ ಮಾಡಬೇಕಾಗತ್ತೆ. ಅದು ಈ ರೀತಿ ನೀರು ಬಿಟ್ಕೊಳ್ತಾ ಇರತ್ತೆ ನೋಡಿ. ಸೊ ನಾವು ಎಕ್ಸ್ಟ್ರಾ ನೀರು ಈ ಟೈಮ್ನಲ್ಲಿ ಹಾಕೋ ಅವಶ್ಯಕತೆ ಇರಲ್ಲ.
ಈ ಟೈಮ್ನಲ್ಲಿ ಇದು ಅದೇ ನೀರು ಬಿಟ್ಕೊಂಡು ಬಿಡುತ್ತೆ. ಆ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಎಣ್ಣೆಯಲ್ಲೇ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಪುದೀನಾನ ಇಲ್ಲಿ ಹಾಕ್ಕೊಳ್ತೀನಿ. ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಬೆಂದಿದೆ. ಇದಾದಮೇಲೆ ನಾನು ಆಲ್ರೆಡಿ ರುಬ್ಬಿಟ್ಕೊಂಡಿದ್ನಲ್ವ, ಆ ಮಸಾಲೆನ ಹಾಕ್ಕೊಳ್ತೀನಿ. ಈ ಮಸಾಲೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಅಂತೆಲ್ಲ ಏನೂ ಇಲ್ಲ, ಯಾಕಂದರೆ ಆಲ್ರೆಡಿ ಫ್ರೈ ಮಾಡಿ ರುಬ್ಕೊಂಡಿರ್ತೀವಲ್ವ, ಹಾಗಾಗಿ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡು ಬಿಡೋದು. ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಬೆಂದಾದಮೇಲೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಲ್ಲಿ ಆಲ್ರೆಡಿ ಬೆಂದಿದೆ, ಅದನ್ನೇ ತೋರಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಮುದ್ದೆ ಮತ್ತು ರೈಸ್ ಮಾಡಿದ್ದೆ. ಅದಕ್ಕೋಸ್ಕರನೇ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಗಟ್ಟಿನೇ ಇತ್ತು, ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you, take care.